ಇಂದು ಆದಿಚುಂಚನಗಿರಿ ವಿಶ್ವವಿದ್ಯಾನಿಲಯದ ಮುಂದುವರಿದ ಭಾಗ ಕೇವಲ ಕಟ್ಟಡಗಳನ್ನು ಕಟ್ಟುವ ಭಾಗ ಭಾಗ ಅಲ್ಲ, ಇದು ಜನಗಳ ಮನಸ್ಸನ್ನ ಬೆಸೆಯುವಂಥ ಕಾರ್ಯ ಮತ್ತು ಜನಗಳಿಗೆ ಬೇಕಾಗಿರ್ತಕ್ಕಂಥ ವಿದ್ಯೆ ಮತ್ತು ಆರೋಗ್ಯವನ್ನು ಕೊಡ್ತಕ್ಕಂಥ ಒಂದು ಸೌಭಾಗ್ಯದ ಕಾರ್ಯಕ್ರಮ ಇದು ಆಗಿದೆ. ಒಂದ್ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರ ಸುಮಾರಿಗೆ ನಮ್ಮ ಪೂಜ್ಯ ಗುರುಗಳ ಗುರುಗಳಾಗಿದ್ದಂತಹವರು ಸರಿಯಾದ ಆರೋಗ್ಯ ಸಿಗದಲೇ, ತಪಾಸಣೆ ಮಾಡಿಕೊಳ್ಳಿಕ್ಕೆ ಆಗದಲೇ ಆ ದೇಹವನ್ನು ಬಿಟ್ಟ ಸಂದರ್ಭದಲ್ಲಿ ನಮ್ಮ ಪೂಜ್ಯ ಗುರುಗಳಿಗೆ ಒಂದು ಸಂಕಲ್ಪ ಆಯಿತು. ಅದು ಕಾರಣ ಬಿ ಜಿ ನಗರದ first hospital and medical college ಅಸ್ತಿತ್ವಕ್ಕೆ ಬರಲಿಕ್ಕೆ ಸಾಧ್ಯ ಆಯಿತು. ನಂತರದಲ್ಲಿ ಮತ್ತೆ ಕೆಂಗೇರಿ ಭಾಗದಲ್ಲಿ B G S Global Institute of Medical Science and Hospital came into existence. Again, it is to serve and to cater the health service to the rural part of that area. ಮತ್ತೆ ವಿಶ್ವವಿದ್ಯಾನಿಲಯ ಈ ಭಾಗದಲ್ಲಿ ಇದನ್ನು ನಗರೂರು ಅಂತ ಕರಿತೇವೆ. ನಗರ ಅಂದ್ರೆ ಸಿಟಿ, ಊರು ಅಂದ್ರೆ village. It is neither a city nor a village, so rightly aptly it is named as a Nagaruru. ಇಂತಹ ಒಂದು ಭಾಗದಲ್ಲಿ ನಮ್ಮ ಭಕ್ತರುಗಳಿಗೆ, ಈ ಭಾಗದಲ್ಲಿರ್ತಕ್ಕಂಥ ಭಕ್ತರುಗಳಿಗೆ, ನಾಗರಿಕರಿಗೆ ಆರೋಗ್ಯ ಮತ್ತು ವಿದ್ಯೆ ಸಿಗಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ಪೂಜ್ಯ ಗುರೂಜಿಯವರ ಸಂಕಲ್ಪ ಮತ್ತು ನಿಮ್ಮೆಲ್ಲರ ಅಭೀಪ್ಸೆಯಂತೆ ಈ ವ್ಯವಸ್ಥೆ ಅಸ್ತಿತ್ವಕ್ಕೆ ಬರಲಿಕ್ಕೆ ಸಾಧ್ಯ ಆಯಿತು. ಅದಕ್ಕಾಗಿ ಪೂಜ್ಯ ಗುರುಗಳ ಆಶೀರ್ವಾದವನ್ನು ನಿಮ್ಮೆಲ್ಲರಿಗೂ ಕೂಡ ತಿಳಿಸ್ತಾ ಈ ಸಂದರ್ಭದಲ್ಲಿ ಅಮಿತ್ ಶಾಜಿಯವರು ಈ ಒಂದು ಕಾರ್ಯಕ್ರಮಕ್ಕೆ ಬಂದದ್ದು ನಮಗೆ ಬಹಳಷ್ಟು ಸಂತೋಷ ಇದೆ. ಅವರನ್ನ ಕಂಡರೆ ಇಡೀ ನಾಡು ಗೌರವಿಸುತ್ತೆ. ಕಾರಣ ಅವರಲ್ಲಿರ್ತಕ್ಕಂಥ ಒಂದು ಶಕ್ತಿ. ಅವರ ಶಕ್ತಿ ಇರಬಹುದು, ಬೇರೆಯವರ ಶಕ್ತಿ ಇರಬಹುದು. ಶಕ್ತಿ ಎಲ್ಲಿಂದ ಬರುತ್ತೆ ಅಂತಂದ್ರೆ, the simple understanding how one can derive the energy of having seen Amit Shah ji, one who is going to enrooted deeply into the culture of the country, one such person is going to derive the energy by default. ಹಣ್ಣು ಹೇಗೆ ಕೊಡುತ್ತೆ ಮರ, ನೆರಳನ್ನ ಹೇಗೆ ಕೊಡುತ್ತೆ, ಹೂವನ್ನ ಹೇಗೆ ಕೊಡುತ್ತೆ ಅಂತಂದ್ರೆ ಆ ಮರದ ಬೇರುಗಳು ಆಳವಾಗಿ ಭೂಮಿಯಲ್ಲಿ ಇರೋದ್ರಿಂದ. Similarly, if you are if you have to get fruit, flowers and the best of the best out of the tree, the way how it is rooted deeply into the soil, similarly, if we too are deeply rooted into the culture of our country, we too are going to derive the energy the way how we has been getting the energy. ಒಂದು ಮಾತು ಅವರನ್ನು ನೋಡಿದಾಗ, ತುಂಬ ಸನಿಹದಿಂದ ನೋಡಿದಾಗ ನೆನಪಾಗುತ್ತೆ.
ಗೀತೆಯಲ್ಲಿ ಏಳ್ನೂರು ಶ್ಲೋಕಗಳಿದ್ದಾವೆ. ಎಷ್ಟು? ಏಳುನೂರು ಶ್ಲೋಕಗಳು. ಕೊನೆಯ ಒಂದು ಶ್ಲೋಕ ಉಂಟು. ಎಲ್ಲ ಮಾತುಗಳನ್ನು ವೇದವ್ಯಾಸರ ಮಾತಿನ ಹಾಗೆ ವಿಸ್ತರಿಸಿದ ಮೇಲೆ ಧೃತರಾಷ್ಟ್ರನಿಗೆ ಸಂಜೆಯ ಒಂದು ಮಾತಿನ ಕೊನೆಯ ಮಾತು ಹಾಗೆ ಭಗವದ್ಗೀತೆಯಲ್ಲಿ ಹೇಳ್ತಾನೆ. ಯತ್ರ ಯೋಗೇಶ್ವರ ಕೃಷ್ಣ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿ ಧ್ರುವ ನೀತಿರ್ಮತಿರ್ಮಮ. ಸಂಜಯ ಹೇಳಿದ ಕೊನೆಯ ಮಾತು ಭಗವದ್ಗೀತೆಯಲ್ಲಿ. ಏನದರ ಅರ್ಥ? ನಮ್ಮ ಬದುಕಿಗೆ ಸಂಪತ್ತು ಬೇಕು ಅಂತ ಬಯಸ್ತೇವೆ. ನಾವು ಕೈಗೊಂಡ ಎಲ್ಲ ಕಾರ್ಯಕ್ರಮಗಳಲ್ಲೂ ಕೂಡ ಯಶಸ್ಸು ಮತ್ತು ವಿಜಯ ಸಿಗಲಿ ಅಂತ ಬಯಸ್ತೇವೆ. ಮತ್ತು ನಾವು ಕೈಗೊಂಡ ಯಾತ್ರೆಯಲ್ಲಿ ಸತತವಾಗಿರ್ತಕ್ಕಂಥ progress and prosperity we expect. ಮತ್ತು ನೀತಿಗಳು ಸಮಾಜದಲ್ಲಿ ಎಸ್ಟಾಬ್ಲಿಷ್ ಆಗಬೇಕು ಅಂತ ಬಯಸ್ತೇವೆ. One who has been aspiring to have the wealth in the life, one who is going to desire for the victory, one who is going to seek the prosperity and the progress in the country or one's own life, and one who wants to have the morality and the ethics and the values to be established in the society. How it is going to happen? Sanjaya's statement says, one who is going to be like a yogi Krishna, if you are going to be yogi like a Krishna without acting, these things are not going to be established. Along with Krishna, who is a yogi, epitome of knowledge and the wisdom and the enlightenment, only when you have Arjuna, who has the bow, which is uh, nothing but the valor and the courage and the energy, only when these two are going to be embedded, those these two are going to be blended, only when, only then we can expect. ಆಗ ಮಾತ್ರ ನಾವು ಸಂಪತ್ತನ್ನ, ವಿಜಯವನ್ನ, ಮೌಲ್ಯಗಳನ್ನ ಜಗತ್ತಿನಲ್ಲಿ ಸ್ಥಾಪನೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. Over year, Amit Shahji is so devoted and the man of spirituality. Having seen him quite closely, he has all the maryada, respect to the culture and the spirituality of our country. Deeply rooted, being deeply rooted into the culture, also he knows how to act. Ideas are going to rule the world through. If these ideas are not going to be sown, if these ideas are not going to be fostered, what is the use of having the best seeds? Being a man of action, Amit Shahji has been respecting the culture, religion and the spirituality of the country, so he has been deriving that energy from the very root of our culture. What actually culture is going to give? Culture ಏನು ಕೊಡುತ್ತೆ ನಮಗೆ? ಒಬ್ಬ ವ್ಯಕ್ತಿ ಹೇಳ್ತಾನೆ, if my if my personality and uh, identity is going to be respected in the society, I should have the culture. At physical level, at mental level, at cultural level, at intellectual level, at the spiritual level, if one person to person, being one such man of culture, man of spirituality, man of nationalism, he has been deriving that energy, so he has been working relentlessly for the unity of our country. Once again, I am thanking for his presence. ಮತ್ತೊಮ್ಮೆ ಅವರ ಉಪಸ್ಥಿತಿಯನ್ನು ಈ ಸಂದರ್ಭದಲ್ಲಿ ಗೌರವಿಸಿ ಮಾನ್ಯ ವೈದ್ಯಕೀಯ ಶಿಕ್ಷಣ ಸಚಿವರು ಈ ಆಸ್ಪತ್ರೆ ಮತ್ತು ಕಾಲೇಜಲ್ಲಿ ಬರಲಿಕ್ಕೆ ಬಹುವಾಗಿ ಶ್ರಮಿಸಿದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ ಅವರು ಬಂದದ್ದು, ಸೋಮಣ್ಣನವರು ಬಂದದ್ದು, ಕುಮಾರಸ್ವಾಮಿ ಅವರು ಮ್ಯಾನುಫ್ಯಾಕ್ಚರಿಂಗ್ ಇಂಡಸ್ಟ್ರಿಗೆ ಕೊಡ್ತಾ ಇರ್ತಕ್ಕಂಥ ಒಂದು contribution the right direction of Amit Shah ji and Modiji is exemplary. And all these personalities have come here to witness and to inaugurate this program. Thanking all the people, those who have come, particularly our Amit Shah ji, who has been nurturing and fostering the culture and the spirituality of our country. ಕೊನೆಯದಾಗಿ ನಮ್ಮ ದೇಶದ ಸಂಸ್ಕೃತಿ ಯಾಕೆ ಉಳಿಬೇಕು ಅಂತಂದ್ರೆ, ಸ್ವಾಮಿ ವಿವೇಕಾನಂದ ಲಾಂಗ್ ಎಗೋ ಒಂದು ಮಾತನ್ನ ಹೇಳಿದ್ರು, If India lives, if India lives, who dies? If India dies, who lives? Bharat ಉಳಿದರೆ ಅಳಿಯುವರಾರು, ಭಾರತ ಅಳಿದರೆ ಉಳಿಯುವರ್ಯಾರು? ಅಂದ್ರೆ ಭಾರತವನ್ನ ಜ್ಞಾನದ ಸಂಕೇತವಾಗಿರ್ತಕ್ಕಂಥ, ಇಡೀ ಜಗತ್ತಿಗೆ ಜ್ಯೋತಿಯ ಸ್ವರೂಪದಲ್ಲಿರ್ತಕ್ಕಂಥ ನಮ್ಮ ಭಾರತ ಉಳಿಬೇಕು. ಭಾರತ ಉಳಿಬೇಕು ಅಂತಂದ್ರೆ ಏನು? ಶತಮಾನಗಳಿಂದ ಬಂದಿರತಕ್ಕಂಥ ಜ್ಞಾನವನ್ನು ನಾವು ಉಳಿಸ್ಬೇಕಾಗುತ್ತೆ. ಅಂತಹ ಜ್ಞಾನ ಪರಂಪರೆ ಉಳಿದದ್ದೇ ಆದ್ರೆ ನಮ್ಮ ನಾಡು ಜಗತ್ತಿಗೆ ಬೆಳಕಾಗುತ್ತೆ. ಇಲ್ಲಿ ಈ ಒಂದು ಕ್ಯಾಂಪಸ್ನಲ್ಲಿ ಆಯುರ್ವೇದಿಕ್ ಕಾಲೇಜ್ ಮತ್ತು ಆಸ್ಪತ್ರೆ ಇದೆ, ಅಲೋಪತಿ ಕಾಲೇಜ್ ಮತ್ತು ಆಸ್ಪತ್ರೆ ಇದೆ. ಇಲ್ಲಿ ಕಾಲೇಜು ನೆಪ ಮಾತ್ರ. ಕಾಲೇಜುಗಳ ಮುಖಾಂತರ ಇಲ್ಲಿ ಇರ್ತಕ್ಕಂಥ ಡಾಕ್ಟರ್ಸ್ ಮುಖ ಡಾಕ್ಟರ್ಸ್ಗಳ ಮುಖಾಂತರ ಈ ಭಾಗದ ನಮ್ಮ ರೋಗಿಗಳನ್ನ, ಜನಗಳನ್ನ ಟ್ರೀಟ್ ಮಾಡಲಿಕ್ಕೆ ಅವಕಾಶ ಆಗುತ್ತೆ. ಒಂದು ಸಲ ಅಮಿತ್ ಶಾಜಿ ಅವರು ಹೇಳಿದ್ರು, unless we integrated integrate both our ancient system of uh, medicine and the education along with the modern medicine, if it is not going to be integrated, future is going to be very difficult. ಒಂದು ಕಡೆ ಆಯುರ್ವೇದವನ್ನು ನಾವು ಸಪೋರ್ಟ್ ಮಾಡಬೇಕು, ಇನ್ನೊಂದು ಕಡೆ ಮಾಡರ್ನ್ ಇದನ್ನು ಕೂಡ ಸಪೋರ್ಟ್ ಮಾಡಬೇಕು. This is the vision which was given by him. As the result, the system is realised over here. ಪೂಜ್ಯ ಗುರು ಬಾಲ ಗಂಗಾಧರ ಮಹಾಸ್ವಾಮೀಜಿಯವರ ಕನಸು ಇವತ್ತು ಸಾಕಾರಗೊಂಡಿದೆ. ಇದರ ಸೌಲಭ್ಯವನ್ನು ತಾವೆಲ್ಲರೂ ಕೂಡ ಉಪಯೋಗಿಸಿಕೊಳ್ಳಿಕ್ಕೆ ಇಂದು ವ್ಯವಸ್ಥೆ ಲೋಕಾರ್ಪಣೆಗೊಂಡಂತ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ವೇದಿಕೆಯಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ನಾನು ಕೂಡ ಶ್ರೀಮಠದ ಆಶೀರ್ವಾದವನ್ನ ಆ, ಹೇಳ್ತಾ, ಅಮಿತ್ ಶಾಜಿಯವರು ಬಂದು ಈ ಕಾರ್ಯಕ್ರಮವನ್ನು ನೆರವೇರಿಸಿ ಈ ವ್ಯವಸ್ಥೆಯನ್ನು ಲೋಕಾರ್ಪಣೆ ಮಾಡಿ ಕೊಟ್ಟದ್ದಕ್ಕೆ ಮತ್ತೊಮ್ಮೆ ಅವರಿಗೆ ಧನ್ಯವಾದಗಳನ್ನು ಹೇಳಿ.